ನಾವು ಮಫ್ತಿಲಿ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಆ ಪಾತ್ರ. ಆ ಪಾತ್ರದ ಇತಿಹಾಸನ ತುಂಬ ಚೆನ್ನಾಗಿ ನರ್ತನವ್ರು ಕಟ್ಟಿದ್ದಾರೆ. ಅವ್ರಿಗೆ ಒಂದು thanks ಹೇಳ್ತೀನಿ. ನಮ್ಮ ರವಿ ಬಸ್ರೂರವರು ಹೇಳ್ದಂಗೆ ರಿಲೀಸ್ ಇವೆಂಟಲ್ಲಿ ಇಂಟ್ರೋಲಲ್ಲಿ ಸ್ಕ್ರೀನು ಬೆಂಕಿ ಹಚ್ಕೊಳ್ಳುತ್ತೆ ಅಂತ ನಾವು ಅದನ್ನು ವಿಟ್ನೆಸ್ ಮಾಡಿದ್ವಿ ಇವತ್ತು. ಅಷ್ಟು ಅಷ್ಟು ಅದ್ಭುತವಾಗಿದೆ. ಆ್ಯಂಡ್ ಪ್ರತಿಯೊಂದು ಎಲಿವೇಶನ್ಗಳು ಆ್ಯಂಡ್ ಡೆಫಿನೆಟ್ಲಿ ಅಭಿಮಾನಿಗಳಿಗೆ, ಭೈರತಿ ರಣಗಲ್ನ ಸೆಲೆಬ್ರೇಟ್ ಮಾಡೋರಿಗೆ, ಶಿವಣ್ಣನ ಸೆಲೆಬ್ರೇಟ್ ಮಾಡೋರಿಗೆ ಹಬ್ಬದೂಟ Bhairathi Ranagal. ತುಂಬ ಎಂಜಾಯ್ ಮಾಡಿದ್ವಿ. I think ಅಭಿಮಾನಿಗಳ ಸೆಲೆಬ್ರೇಷನ್ ಅಂತೂ ಎಲ್ಲರೂ ವಿಟ್ನೆಸ್ ಮಾಡಿದ್ದೀರಾ. ಸಖತ್ತಾಗಿದೆ.
ಸ್ಪೆಷಲಿ ಇಂಟರ್ವಲ್ ಪಾಯಿಂಟ್ ಅಲ್ಲಿ ನೋಡಿದ್ರೆ ನೀವೆಲ್ಲರೂ ಎದ್ದು ನಿಂತ್ಕೊಂಡು ಕೈ ಕಟ್ಕೊಂಡು ನೋಡ್ತಾ ಇದ್ರಿ. ಕನ್ಸಿಸ್ಟೆನ್ಸಿ ಇತ್ತು, ಸೇಮ್ ಸೀನ್ ಹೆಂಗಿತ್ತು ಹಂಗೆ ಇತ್ತು.
ಅಲ್ಲ, ಇಡೀ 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 ಥಿಯೇಟ್ರ್ ಎದ್ದು ನಿಂತ್ಕೊಂಡಿತ್ತು ಇಂಟರ್ವಲ್ಲಲ್ಲಿ. ಬಟ್ ಅಭಿಮಾನಿಗಳು ಒಂದು ರಿಕ್ವೆಸ್ಟ್ ಏನಂದರೆ, ದಯವಿಟ್ಟು ಶೂಟ್ ಮಾಡಿ ಸ್ಟೋರಿಲಿ, ಇದರಲ್ಲಿ, ಅಲ್ಲಿ ಇಲ್ಲಿ ಫೇಸ್ಬುಕ್ಕಲ್ಲಿ ಹಾಕಬೇಡಿ. ಯಾಕೆಂದರೆ ಥಿಯೇಟ್ರಲ್ಲಿ ಎಲ್ಲರೂ ನಿಮ್ಗಳ ಥರನೇ ಬೇರೆಯವರು ಅದೊಂದು ಅಡ್ರಿನಲ್ ರಶ್ನ ವಿಟ್ನೆಸ್ ಮಾಡಬೇಕಲ್ಲ, ಅದನ್ನೆಲ್ಲ ನೀವೇ ಸ್ಟೋರಿಗಳಲ್ಲಿ ಹಾಕ್ಬಿಟ್ರೆ ಚೆನ್ನಾಗಿರಲ್ಲ. ಎಲ್ಲರೂ ಮೊಬೈಲ್ ತೆಗೆದು ಶೂಟ್ ಮಾಡ್ಬಿಡ್ತಾರೆ. ಅದನ್ನ ಮಾಡಬೇಡಿ ಅಷ್ಟೇ. ಎಂಜಾಯ್ ಮಾಡಿ ಥಿಯೇಟ್ರ್.
ಸರ್, Dress code ಬಗ್ಗೆ ಹೇಳೋದಾದ್ರೆ ಇವತ್ತು ನೀವು ಕೂಡ ಅದೇ ತರ ಡ್ರೆಸ್ ಅಲ್ಲಿ ಬಂದು
Thank you. Bhairathi Ranagal ಕಾಸ್ಟ್ಯೂಮಲ್ಲೇ ಇದ್ದಾರೆ.
ನೀವು ಕೂಡ ಶಿವಣ್ಣನ ಅಭಿಮಾನಿ ರೀತಿ.
ಸೊ ಅದು ಆ ಪಾತ್ರದ ಪವರ್ ಹಂಗಿದೆ. ಹಂಗಾಗಿ ಎಲ್ಲರೂ ಅದೇ ಕಾಸ್ಟ್ಯೂಮಲ್ಲಿ ಬಂದಿದ್ದೀವಿ ಇವತ್ತು. Thank you, thank you.